ಎಷ್ಟು ದಿನದಿಂದ ಹೇಳ್ತಿದ್ದೆ ನನ್ನ, ಈ ಮಿಕ್ಸರ್ ಸ್ವಲ್ಪ ರಿಪೇರಿ ಮಾಡ್ಕೊಡಿ ಹೇಳಿ. ಈಗ ನೋಡು ಹಾಳಾಕಿ ಐತೆ. ನಾ ಎಂತದ್ರಾಗ ಬೀಸ್ಲಿ ಈಗ? ಮನೆ ಬದಿ ಸ್ವಲ್ಪನೂ ಜವಾಬ್ದಾರಿ ಇಲ್ಲಲ್ಲ ನಿಮ್ಗೆ. ಎಲ್ಲಾ ಕೆಲಸ ನಾ ಒಬ್ಳೇ ಮಾಡ್ಬೇಕು, ನೀವೆಂತಕ್ಕೆ ಇರೋದು? ಅಯ್ಯಿ, ಒಂದ್ ಐವತ್ ಸಾರಿ ರಿಪೇರಿ ಮಾಡ್ಕೊಟ್ ನನ್ನ ಅಪ್ಪ, ಈಗ ಮತ್ತೆ ರಿಪೇರಿ ಮಾಡ್ಕೊಡು ಅಂದ್ರೆ ಅದು ಹಾಳಾಗೈತೆ ಬಿಡೆ, ಬ್ಯಾರೆ ತಗೋಬದಂತೆ. ಮದುವೆಗೆ ನನ್ನ ಅಪ್ಪನ ಮನೆ ಕೊಟ್ಟಿರೋದು ನಿಮ್ಗೆ ಅಂತ ಗೊತ್ತೈತೆ? ಎಷ್ಟು ಚಲೋ ಮಿಕ್ಸರ್ ಗೊತ್ತಾ ಇದು? ಗುಜ್ರಿ ಹಾಕಿರ್ ಐದ್ನೂರು ರೂಪಾಯಿ ಕೊಡ್ತಾನೆ. ಅದ್ರ ಬದಲು ರಿಪೇರಿ ಮಾಡಿಸಿದ್ರೆ ಚಲೋ ಇತ್ತೆ. ಕಡಿ ಬೇಕಾದ್ರೆ ಹೊಸ ತಗೊಂಡ್ರಾತು, ಆದ್ರೂ ಗುಜ್ರಿ ಮಾತ್ರ ಹಾಕಲ್ಲ. ಎಷ್ಟಾತ ನೋಡು ತಂಗಿ ಹೊಸ ಮಿಕ್ಸರಿಗೆ? ಅಯ್ಯಿ, ಐದ್ ಸಾವಿರಕ್ಕೆ ಚಲೋ ಮಿಕ್ಸರ್ ಬತ್ತೆ, ತಗೊಳಣ. ಈ ಹಳೆ ಮಿಕ್ಸರ್ ಇಟ್ಕು ಎಂತ ಮಾಡ್ತೀಯೇ? ಬೇಕಾತ್ತೆ, ಈಗ ಹೊಸ ಮಿಕ್ಸರ್ ಹಾಳಾದ್ರೆ ರಿಪೇರಿ ಕೊಟ್ಟಾಗೆ ಇದ್ರಕ್ಕೆ ಬೀಸಕತ್ತೆ. ತಕೊಳೋದಾದ್ರೆ ಸ್ವಲ್ಪ ಕಪ್ ಮಾಡನೆ ನೋಡು ತಂಗಿ, ಕೊಳಕಾದ್ರೆ ಕಾಣಲ್ಲ. ಸುಮ್ನಿರೆ ಆಯಿ, ಹಿಂಗೆ ಎಮರ್ಜೆನ್ಸಿಗಿರ್ಲಿ ಹೇಳಿ ಮ್ಯಾಲಿನ ಕಪಟಿಗೆಲ್ಲ ತುಂಬಿಸ್ಬಿಟ್ಟಿಯೆ. ಬರೀ ಅದೇ ಹಳೆ ಪಾತ್ರೆ ಹಳೆ ಪಗಡು ಮನೆ ತುಂಬಾ ಐತೆ, ಎಲ್ಲಿ ನೋಡ್ರು ನಿಂದೇ ಆಯಿ. ನಿಂದೆ ಅಂದ್ರೆ ನಿಮ್ದಲ್ಲ ಅದು? ನೀವ್ ಅದ್ರಾಗ ಮಾಡಿರೋ ತಿನ್ನಲ್ಲನೆ? ನಾನು ನೋಡಿನಿ, ಮನೆಗಿರೋ ಎಲ್ಲ ಕಪಟಗೂ ನಿಮ್ದೇ ಬಟ್ಟೆ. ಆ ನೆಲಿಗೋಗು ನಿಂದೆ ಬಟ್ಟೆ, ಈ ನೆಲಿಗೋಗು ನಿಂದೆ ಬಟ್ಟೆ, ಎಲ್ಲಂದ್ರಲ್ಲಿ ಬಟ್ಟೆ ಬಿದ್ಕು ಇರ್ತತೆ. ಅಯ್ಯ, ಹಿಂಗೆ ಹೇಳಿ ನೀ ಸ್ವಲ್ಪ ಆದ್ರ ತಗೊಂಡೀಯಾ? ಆ ಅಟ್ಟದ ಮೇಲೆ ನೋಡು, ಬರೀ ಪಾತ್ರೆ ಪಗಡೆ ತುಂಬ್ಕಿಟ್ಟಿಯೆ. ಮತ್ತದು ನೀ ಬಳಸೋದು ಇಲ್ಲ, ಸುಮ್ಮನೆ ಶೋಕಿಟ್ಟಿಯೆ. ಎಂತಾರ ಹಬ್ಬ ಬಂದ್ರೆ ಎರಡು ಪಾತ್ರೆ ತೆಗಿತೀಯೆ, ಮತ್ತೆ ಹಂಗೆ ತೊಳೆದು ಇಡ್ತೀಯೆ. ಅದು ಇಟ್ಟು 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 ಹಂಗೆ ಹಾಳಾಗೈತೆ, ಅತ್ಲ ಗುಜ್ರಿಗೂ ಹಾಕಲ್ಲ. ಅಲ್ಲ, ಹಾಳಾತೇಳಿ ಗುಜ್ರಿ ಹಾಕ್ತೀನಿ ಅಂತೀಯಲೇ, ನಮಗೂ ವಯಸ್ಸಾದ್ಮೇಲೆ ನಮ್ನು ಗುಜ್ರಿ ಹಾಕ್ತೀಯನಲ್ಲ ನೀನು? ವಯಸ್ಸಾದ್ಮೇಲೆ ಮಾರಾಟ ಮಾಡ್ರೆ ಏನು ಪ್ರಯೋಜನ ಇಲ್ಲ, ಒಳ್ಳೆ ಕಂಡೀಷನ್ ಇರ್ಬೇಕಾದ್ರೆ ಮಾರಾಟ ಮಾಡ್ಬೇಕು. ಹಂಗಾರೆ ಒಂದು ಕೆಲಸ ಮಾಡಿ, ನಿನ್ನ ಅಪ್ಪ ಹೇಳ್ತಿದ್ರು ಒಂದ್ ಚಲೋ ಜಾಗ ಬಂದತಂತೆ, ಹುಡುಗರು ಚಲೋ ಕೆಲ್ಸದಾಗೆ ಇದಾನಂತೆ, ಜಾತಕನೂ ಕೂಡತೆ, ಮದುವೆ ಆಗು, ನೀನು ಒಳ್ಳೆ ಕಂಡೀಷನಾಗೆ ಇದೀ.